ಎಲ್ಲ ಭಕ್ತವೃಂದದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀ ಗುರುಗಳನ್ನ ಅತ್ಯಂತ ಅವರ ಶ್ರೀಪಾದಗಳ ಪಾದಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಆರಂಭಿಸೋಣ.
ಪಂಚಾಂಗ
ಈಗ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ಹಾಗೂ ಧ್ವನಿ ಸುರುಳಿಯ ಕಾರ್ಯಕ್ರಮಗಳು ಕೂಡ ವೇದಿಕೆ ಮೇಲೆ ನಡೀತಾ ಇದೆ. ಒಂದು ಸಲ ಜೈಕಾರವನ್ನ ಹಾಕಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಕಣ್ವ ಮಠಕ್ಕೆ, ಕಣ್ವ ಮಠಾಧೀಶರಿಗೆ.
ಸುನಾದ ಕೈಗೊಂಡರಿಗೆ ಜಯವಾಗಲಿ. ಈಗ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ನಿಮಿತ್ತ ಸಾಧ್ವಿ ಶಿರೋಮಣಿ ತುರಡಗಿ ತಿಮ್ಮಮ್ಮ ಸೇವಾ ಸಮಿತಿ ಅಮ್ಮನಕಟ್ಟಿ ಉಪಾಧ್ಯಕ್ಷ ಕಾರ್ಯದರ್ಶಿಗಳಾದ ಸತ್ಯನಾರಾಯಣ ದೇಶಪಾಂಡೆ ಅವರಿಗೆ ಹಾರ ಹಾಕುವುದರಲ್ಲಿ ಭಾಗವಹಿಸಿದ್ರು. ಮೂವತ್ತು ಸಾವಿರ ರೂಪಾಯಿಗೆ ಹಾರ ಹಾಕಲಾಯಿತು. ಈಗ ಸ್ವಾಮಿಗಳ ಕಡೆಯಿಂದ ಅವರ ಚಿರಂಜೀವಿಗೆ ಹಾರವನ್ನು ಹಾರವನ್ನು ಶ್ರೀಗಳ ಕಡೆಯಿಂದ ಆಶೀರ್ವಾದ ಮಾಡಿಕೊಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ತಾವೆಲ್ಲರೂ ಅಪ್ಪಾಜಿ ನೀನು ನಿಂತ್ಕೊಂಡಿರಿ. ಶ್ರೀಗಳು ಈಗ ಸತ್ಯನಾರಾಯಣ ಅವರು ಗುರುಗಳಿಗೆ ಹಾರವನ್ನು ಇದು ಮಾಡಿದ್ದಾರೆ. ಈಗ ಶ್ರೀಗಳವರು ಸತ್ಯನಾರಾಯಣ ಗುರುಗಳಿಗೆ ಮನೋಜ್ಞ ಆಶೀರ್ವಾದ ಮಾಡಿ ಮುಂದಿನ ವರ್ಷ ಹಿಂಗಿರಂತೆ ಭಾಗವಹಿಸಿದಂತ ಆಶೀರ್ವಾದ ಮಾಡಿದ್ದಾರೆ.
ಈಗ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ವೇದಿಕೆ ಮೇಲೆ ನಡೀತಾ ಇದೆ. ನಮ್ಮ ಕಣ್ವ ಮಠದ ಶ್ರೀ ಗುರುಗಳಿಂದ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಉಪಸ್ಥಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಈ ಒಂದು ತಮ್ಮ ಭಕ್ತ ವೃಂದದವರ ಮಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ ಕಣ್ವ ಮಠದ ಪಂಚಾಂಗವು ಬಿಡುಗಡೆ ಆಗ್ತಾ ಇದೆ. ಕಣ್ವ ಮಠದ ಕಣ್ವ ಪಂಚಾಂಗದ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ, ಜೈಕಾರದೊಂದಿಗೆ ಕಣ್ವ ಮಠಕ್ಕೆ, ಕಣ್ವ ಮಠಾಧೀಶರಿಗೆ, ಕಣ್ವ ಮಠಕ್ಕೆ, ಕಣ್ವ ಮಠಾಧೀಶರಿಗೆ ಅತ್ಯಂತ ಈ ಒಂದು ಕಾರ್ಯಕ್ರಮವು ಕೂಡ ವೇದಿಕೆ ಮೇಲೆ ನಡೀತಾ ಇದೆ. ವಿಶ್ವಸ್ತ ಸಮಿತಿಯ ಪರವಾಗಿ, ಕಣ್ವ ಮಠದ ಪರವಾಗಿ, ಎಲ್ಲ ಭಕ್ತವೃಂದದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಕಣ್ವ ಮಠದ ಪಂಚಾಂಗದ ಬಿಡುಗಡೆ ಕಾರ್ಯಕ್ರಮ ಹಾಗೂ ಧ್ವನಿ ಸುರುಳಿ ಕಾರ್ಯಕ್ರಮ ಕೂಡ ವೇದಿಕೆಯ ಮೇಲೆ ಸಾಗ್ತಾ ಇದೆ. ಪಂಚಾಂಗ ಬಿಡುಗಡೆ ಮಾಡಿರುವಂತಹ ಎಲ್ಲ ಸರ್ವ ಸದಸ್ಯರು ಕೂಡ ಧನ್ಯವಾದಗಳು. ಅದೇ ರೀತಿ ಸಂಧ್ಯಾ ವಂದನೆಯ ಬುಕ್ಕುಗಳು ಕೂಡ ಶ್ರೀ ಗುರುಗಳಿಂದ ಬಿಡುಗಡೆ ಆಗ್ತಾ ಇದ್ದಾವೆ. ಪಂಚಾಂಗದ ಕಿರು ಪರಿಚಯವನ್ನ ಹಾಗೂ ಧ್ವನಿ ಸುರುಳಿಯ ಪರಿಚಯವನ್ನ ನಮ್ಮ ಕಣ್ವ ಮಠದ ಅಧ್ಯಕ್ಷರು ವಿವರಣೆಯನ್ನ ನೀಡ್ತಾ ಇದ್ದಾರೆ.
ಹರಿಗುರುಭ್ಯೋ ನಮಃ. ಪರಮ ಪೂಜ್ಯ ಒಂದು ಸಾವಿರ ಎಂಟು ವಿದ್ಯಾಭೂಷಣ ವಿರಾಜಿತ ಶ್ರೀಪಾದಂಗಳ ನಮಸ್ಕರಿಸುತ್ತಾ ಹಾಗೂ ಅಮ್ಮನವರ ಎರಡು ನೂರ ಹನ್ನೊಂದರ ಆರಾಧನೆಗೆ ಆಗಮಿಸಿದಂತಹ ವೇದಿಕೆ ಮೇಲಿದ್ದಂತಹ ಸನ್ಮಾನಿತ ಸದಸ್ಯರಿಗೆ ನಮಸ್ಕರಿಸುತ್ತಾ ಹಾಗೂ ಸಮಾಜದ ಅನೇಕ ಭಾಗಗಳಿಂದ ಬಂದಂತಹ ಅಮ್ಮನವರ ಪರಮ ಭಕ್ತರಿಗೆ ಹಾಗೂ ಮಾತೆಯರಿಗೆ ಅನಂತ ನಮಸ್ಕಾರಗಳು. ನಾವು ಪ್ರತಿ ವರ್ಷ ಶ್ರೀಮಠದ ಪರವಾಗಿ ಒಂದು ಪಂಚಾಂಗವನ್ನ ಗುರುಗಳ ಅನುಗ್ರಹ ಹಾಗೂ ಆಶೀರ್ವಾದ ಮೇರೆಗೆ ಬಿಡುಗಡೆ ಮಾಡ್ತಾ ಇರ್ತೇವೆ, ಮಾಡಿ ಮಾಡ್ತಾ ಇರ್ತೇವೆ. ಈ ವರ್ಷವೂ ಸುಧಾ ಶಾಲಿವಾಹನ ಸಂಖ್ಯೆ ಹತ್ತೊಂಬತ್ತು ನೂರ ತೊಂಬತ್ತಾರು, ಕ್ರೋಧಿನಾಮ ಸಂವತ್ಸರ ಎರಡ್ನೂರ ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ವರ್ಷದ ಪಂಚಾಂಗವನ್ನ ಅತ್ಯಂತ ಸುಂದರವಾಗಿ ಮುದ್ರಣವನ್ನು ಮಾಡಿ ಗುರುಗಳ ಮುಖಾಂತರ ಇದೀಗ ಬಿಡುಗಡೆ ಮಾಡಲಾಗಿದೆ. ಈ ಪಂಚಾಂಗವನ್ನ ನಮ್ಮ ಸಮಾಜದ ಅನೇಕ ಪ್ರತಿ ಊರುಗಳಲ್ಲಿ ಪ್ರಮುಖರಿಗೆ ನಾವು ಅದನ್ನು ವಿತರಣೆ ಮಾಡ್ತಾ ಆ ಆಯಾ ಭಾಗದಲ್ಲಿ ತಾವು ಸ್ವೀಕಾರ ಮಾಡಬಹುದು, ಪಡೆಯಬಹುದು. ಮೇಲಾಗಿ ಇಲ್ಲಿ ಗುಡಿ ಹತ್ತಿರ ಒಂದು ಕೌಂಟರ್ ಇದೆ, ಅಲ್ಲಿ ಪಂಚಾಂಗವನ್ನ ವಿತರಣೆ ಮಾಡುವ ವ್ಯವಸ್ಥೆ ಮಾಡಲಾಗಿದೆ. ಯಾರಿಗೆ ಬೇಕಾದವರು ತಮ್ಮ ಈ ಪಂಚಾಂಗವನ್ನ ಕೌಂಟರ್ ಮುಖಾಂತರ ಪಡೆದು ಪಡೆಯಬೇಕಾಗಿ ತಮ್ಮ ವಿನಂತಿ. ಈ ಪಂಚಾಂಗ ಈಗ ಕಳೆದ ಮೂರು ಎರಡು ಮೂರು ನಾಲ್ಕು ತಿಂಗಳಿಂದ ಇದರ ಪರಿಶೀಲನೆ ನಡೆದಿದೆ. ಈ ಪಂಚಾಂಗವನ್ನ ನಮ್ಮ ಪಂಚಾಂಗಕರ್ತರು ಅಥವಾ ಲೇಖಕರು ಗುರುರಾಜ್ ಹೆರ್ಕಲ್ ಅಂತ ವಿಜಯಪುರದಲ್ಲಿದ್ದಾರೆ. ಅವರ ಪ್ರತಿ ವರ್ಷವೂ ನಮ್ಮ ಪಂಚಾಂಗವನ್ನು ಅವರು ವ್ಯವಸ್ಥಿತ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಅದನ್ನು ಪರಿಶೀಲನೆ ಮಾಡಿದವರು ನಮ್ಮ ಶ್ರೀನಿವಾಸ್ ದೇಸಾಯಿ ಅಂತ ಬೆಳಗಾವಿ ಹುಬ್ಬಳ್ಳಿಯವರು. ಅವರು ಸುತ ಕಳೆದ ಅನೇಕ ವರ್ಷದಿಂದ ಪಂಚಾಂಗದ ಸೇವೆಯನ್ನು ಮಾಡ್ತಾ ಇರ್ತಾರೆ. ಹಾಗೂ ಪಂಚಾಂಗ ಪರಿಶೀಲನೆ ಮಾಡಿದಂತಹ ಅನೇಕ ನಮ್ಮ ವೇದ ವೇದ ಪಂಡಿತರಿದ್ದಾರೆ. ಅವರಲ್ಲಿ ವೇದಮೂರ್ತಿ ಶಂಕರ್ ಭಟ್ ಜೋಶಿ ಮುದ್ದೇಬಿಹಾಳ್, ವೇದ ವಿಷ್ಣು ಪ್ರಕಾಶ್ ಜೋಶಿ ಸುರ್ಪುರ್, ಜಗನ್ನಾಥ ಜೋಶಿ ಕೊಡೇಕಲ್, ವೆಂಕಟೇಶ್ ಜೋಶಿ ತಾಳಿಕೋಟಿ, ಪ್ರಹ್ಲಾದ್ ಆಚಾರ್ ಕನಸಾವಿ, ರಾಜೇಶ್ ಆಚಾರ್ ಹೆಬ್ಬಾಳ್, ಈ ಎಲ್ಲರ ಪರಿಶೀಲನೆ ಮುಖಾಂತರ ಈ ಮುದ್ರಣವನ್ನ ಯಶಸ್ವಿಯಾಗಿ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ನಮ್ಮ ಈ ಮು ಈ ಪಂಚಾಂಗಕ್ಕೆ ಪಂಚಾಂಗದ ಮುದ್ರಣೆಯ ಸೇವೆಯನ್ನು ಸಲ್ಲಿಸಿದಂತ ನಮ್ಮ ಪರಮ ಪೂಜ್ಯ ಮೋಹನ್ ದೇವ್ ಹಾಗೂ ಅವರ ಪುತ್ರರಾದಂತಹ ಪವನ್ ದೇವ್ ಪವನ್ ಮೋಹನ್ ದೇವ್ ಇವರು ನಮ್ಮ ಪಂಚಾಂಗದ ಸಂಪೂರ್ಣ ವೆಚ್ಚವನ್ನ ನಮ್ಮ ಹೋದ ವರ್ಷ ಕೊಟ್ಟಿದ್ದರು, ಈ ವರ್ಷ ಸಹ ತಮ್ಮ ಸಂಪೂರ್ಣದ ವೆಚ್ಚವನ್ನು ಅವರು ವಹಿಸಿದ್ದಾರೆ. ಹೀಗಾಗಿ ಶ್ರೀಮಠದ ಪರವಾಗಿ ಆ ಗುರುಗಳಿಗೆ ನನ್ನ ನಮಸ್ಕಾರಗಳನ್ನು ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಈವರೆಗೂ ಕೂಡ ಕಣ್ವಮಠ ಪಂಚಾಂಗದ ಬಗ್ಗೆ ಅತ್ಯಂತ ಸರಳ ಸವಿನಯವಾಗಿ ವಿವರಣೆಯನ್ನು ನೀಡುವಂತಹ ನಮ್ಮ ಕಣ್ವಮಠದ ಅಧ್ಯಕ್ಷರಿಗೆ ತುಂಬು ಹೃದಯದ ಧನ್ಯವಾದಗಳು. ಇನ್ನೊಂದು ಕಾರ್ಯಕ್ರಮ ಕಣ್ವಮಠದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ. ಶ್ರೀಮದ್ ಕಣ್ವಮಠ ಆಡಳಿತ ಟ್ರಸ್ಟ್ ಮೂಲ ಸಂಸ್ಥಾನ ಹುಣಸಿಹೊಳೆ ಶ್ರೀಮದ್ ಕಣ್ವಮಠದ ಉಪಾಸ್ಯ ದೇವರು ಹಾಗೂ ಗುರುಗಳ ಮೇಲೆ ಡಾಕ್ಟರ್ ಮುತ್ತುಮೋಹನ್ ಅವರು ಹಾಡಿದ ಹಾಗೂ ವಿದ್ವಾನ್ ಪುತ್ತೂರು ನರಸಿಂಹ ನಾಯಕ್ ಇವರು ಸಂಯೋಜಿಸಿದ ಒಂಬತ್ತು ಹಾಡುಗಳ ಬಿಡುಗಡೆ ನಮ್ಮ ಕಣ್ವ ಮಠಾಧೀಶರಾದಂತಹ ಶ್ರೀ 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 ಸಾವಿರದ ಎಂಟು ಶ್ರೀ ವಿದ್ಯಾಕಣ್ವ ವಿರಾಜ ತೀರ್ಥ ಶ್ರೀಪಾದಂಗಳವರಿಂದ ಹಾಗೂ ಎಲ್ಲ ಸಕಲ ಸಮೂ ಸಕಲ ಸದ್ಭಕ್ತರ ಸಮ್ಮುಖದಲ್ಲಿ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಸಮ್ಮುಖದಲ್ಲಿ ಈ ಒಂದು ಧ್ವನಿಸುರುಳಿಯ ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಶ್ರೀ ಉತ್ತರ ಕೃಷ್ಣ ವೇದಿಕೆಗೆ ಶ್ರೀ ಗುರುಭ್ಯೋ ನಮಃ.
ಇದೀಗ ಧ್ವನಿಸುರುಳಿ ಬಿಡುಗಡೆ ಸಮಾರಂಭದ ಬಗ್ಗೆ ರಘುನಾಥ್ ಜೋಶಿ ಅವರು ಈ ಒಂದು ಕಾರ್ಯಕ್ರಮದ ಒಂದು ಪರಿಚಯವನ್ನ ಮಾಡಿಕೊಡ್ತಿದ್ದಾರೆ.
ಶ್ರೀಮದ್ ಕಣ್ವಮಠದ ಉಪಾಸ್ಯ ದೇವರಾದ ಶ್ರೀ ಉತ್ತರ ಕೃಷ್ಣನ ಅನುಗ್ರಹದಿಂದ ಹಾಗೂ ಪ್ರಸ್ತುತ ಮಠಾಧಿ ಮಠಾಧಿ ಮಠಾಧೀಶರಾದ ಶ್ರೀ ಶ್ರೀ ಒಂದು ಸಾವಿರ ಎಂಟು ಶ್ರೀ ವಿದ್ಯಾಕಣ್ವ ವಿರಾಜ ತೀರ್ಥರ ಆಶೀರ್ವಾದದಿಂದ ಉಪಾಸ್ಯ ದೇವರ ಹಾಗೂ ಗುರುಗಳ ಕುರಿತು ಶ್ರೀ ಕಣ್ವ ಮಠಾಧೀಶರು ಮತ್ತು ದಾಸರುಗಳು ಬರೆದಂಥ ಹಾಡುಗಳನ್ನು ಅನುಭವಿ ಹಾಡುಗಾರರಿಂದ ಹಾಡಿಸಬೇಕೆಂದು ಶ್ರೀಮದ್ ಕಣ್ವಮಠ ಆಡಳಿತ ಅಭಿವೃದ್ಧಿ ಟ್ರಸ್ಟ್ ಸಭೆಯಲ್ಲಿ ಶ್ರೀಗಳ ಸಮ್ಮುಖದಲ್ಲಿ ನಿರ್ಧರಿಸಲಾಗಿತ್ತು. ಅದರಂತೆ ಕಣ್ವ ಮಠದ ಮಹಾಭಿಮಾನಿ, ಮಹಾನ್ ಸಂಗೀತಗಾರರಾದ ನಿವೃತ್ತ I A S ಅಧಿಕಾರಿಯಾದ ಪಂಡಿತ್ ಡಾಕ್ಟರ್ ಮುದ್ದುಮೋಹನ್ ಅವರೇ ಸ್ವತಃ ಒಂಬತ್ತು ಹಾಡುಗಳನ್ನು ಸೇವಾ ಮನೋಭಾವದಿಂದ ಸಂಭಾವನೆಯನ್ನು ಅಪೇಕ್ಷಿಸದೆ ಹಾಡುವುದಲ್ಲದೆ ಎರಡು ಸ ಇಪ್ಪತ್ತೈದು ಸಾವಿರ ರೂಪಾಯಿ ದೇಣಿಗೆಯನ್ನು ಕೊಟ್ಟು ರೆಕಾರ್ಡಿಂಗನ್ನು ಪೂರ್ತಿ ಜವಾಬ್ದಾರಿ ನಿಭಾಯಿಸಿ ಸಂಗೀತ ಸಂಯೋಜಕರಾದ ಶ್ರೀ ಪುತ್ತೂರು ನರಸಿಂಹನಾಯಕ್ ಅವರ ನಿರ್ದೇಶನದಲ್ಲಿ ಒಂಬತ್ತು ಹಾಡುಗಳ ರೆಕಾರ್ಡಿಂಗ್ ಉತ್ತಮ ಮಟ್ಟದೊಂದಿಗೆ ಪೂರ್ತಿ ಮುಗಿಸಲ್ಪಟ್ಟಿರುವುದರಿಂದ ಇಂದು ಹಾಡುಗಳ ಧ್ವನಿವರ್ಧಕವನ್ನು ಬಿಡುಗಡೆ ಮಾಡಲು ಸಾಧ್ಯವಾಯಿತೆಂದು ತಿಳಿಸಲು ಸಂತೋಷವಾಗುತ್ತದೆ. ಗುರುಗಳಿಗೆ ಈ ಹಾಡುಗಳನ್ನು ಪೆನ್ ಡ್ರೈವ್ ಅನ್ನು ರಿಲೀಸ್ ಮಾಡಲಿಕ್ಕೆ ಕೇಳಿಕೊಳ್ಳುತ್ತೇನೆ ಗುರುಗಳೇ. ಅದರ ಜೊತೆಗೆ ನಾವು ಹಾಡು ಯಾವುದು ಹೇಳ್ತಾ ಇದ್ದೀನಿ. ಈ ಎಲ್ಲ ಹಾಡುಗಳನ್ನು ಹಾಡಿದವರು ಪಂಡಿತ್ ಡಾಕ್ಟರ್ ಮುದ್ದುಮೋಹನ್ ಅವರು, ಸಂಗೀತ ಸಂಗೀತ ಸಂಯೋಜನೆ ವಿದ್ವಾನ್ ಪುತ್ತೂರು ನರಸಿಂಹನಾಯಕ್ ಅವರು. ಹಾಡುಗಳು ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಸುಪ್ರಭಾತಂ ಲಬ್ಧಂ ಯಶಸ್ ವಿಪುಲಂ. ಇದು ಯಾಜ್ಞವಲ್ಕ್ಯ ಮಹರ್ಷಿಗಳ ಸುಪ್ರಭಾತ. ಇದು ಇದನ್ನು ಬರೆದವರು ಕಣ್ವ ಮಠಾಧೀಶ ಶ್ರೀ ಶ್ರೀ ವಿದ್ಯಾಭೂಷಣ ತೀರ್ಥರು, ಇದರ ರಚನೆಕಾರರು.
ಜೋರಾದ ಚಪ್ಪಾಳೆಯೊಂದಿಗೆ ಧ್ವನಿ ಸುರುಳಿಯ ಕಾರ್ಯಕ್ರಮ ಬಿಡುಗಡೆ ಶ್ರೀ ಗುರುಗಳಿಂದ ಹಾಗೂ ಎಲ್ಲ ಸರ್ವ ಸದಸ್ಯರಿಂದ.
ಎರಡನೇದು ಮಾಧವೇಂದ್ರ ಗುರುವರ ಎರಡನೆಯದು ಮಾಧವೇಂದ್ರ ಗುರು ಮಾಧವೇಂದ್ರ ಗುರು ದೇವರು ರಚಿಸಿರುವುದು, ಅವರ ಅಂಕಿತನಾಮ ವೆಂಕಟ ವಿಠಲ. ಮೂರನೇ ಹಾಡು ಹುಣಸೆ ಹೊಳೆಗೆ ಹೋಗೋಣ ವಿದ್ಯಾತಪೋನಿಧಿ. ಈ ಹಾಡು ವಿದ್ಯಾತಪೋನಿಧಿ ಚಿತ್ರದಲ್ಲಿ ಇರುವುದು. ಇದನ್ನು ಶ್ರೀ ಕೆ ಭೀಮದಾಸ್ ದೇವರು ಬರೆದು ವೆಂಕಟ ವಿಠಲ ಅವರ ಅಂಕಿತನಾಮ. ಎಂಥ ನಾಲ್ಕನೇದು ಎಂಥ ಪಾವನ ಕಾರ್ಯವು ಭಾಸ್ಕರ ತೀರ್ಥರ. ಇದು ವಿದ್ಯಾಭಾಸ್ಕರ ತೀರ್ಥರ ಮೇಲೆ
ಜೋರಾದ ಚಪ್ಪಾಳೆಯೊಂದಿಗೆ ಧ್ವನಿ ಸುರುಳಿಯ ಕಾರ್ಯಕ್ರಮ.
ಇದನ್ನು ಕೆ ಭೀಮದಾಸ ದೇವರು ಅವರ ರಚಿಸಿರುವುದು, ಅವರ ಅಂಕಿತನಾಮ ವೆಂಕಟ ವಿಠಲ. ಐದನೇ ಹಾಡು ಯಾಜ್ಞವಲ್ಕ್ಯರ ಪಾದ ಪದ್ಮಾರಾಧಿಸಲು. ಇದು ಕೊಪ್ಪದ ಅನಂತ ಆಚಾರ್ಯರು ದಾಸರಹಳ್ಳಿ. ಈಗ ಹಾಡನ್ನು ಹಾಕ್ತಾ ಇದ್ದಾರೆ, ಅದು ಓಪನಿಂಗ್ ಆಗ್ತಾ ಇದೆ. ದಯವಿಟ್ಟು ಹಾಡನ್ನು ಕೇಳ್ತಾ ಇರಿ. ಏಳನೇ ಹಾಡು ಗುರುಗಳು ಬಂದರು ನಮ್ಮ ಗುರುಗಳು ಬಂದರು. ಶ್ರೀಮತಿ ಚಂದ್ರಬಾಯಿ ನಾಯಕ್ ಅವರು ರಚಿಸಿರುವುದು, ಅವರ ನಾಮ ಅವರ ಅಂಕಿತ ನಾಮ ಗಿರಿ ವೆಂಕಟೇಶ. ಎಂಟನೇ ಹಾಡು ಬಾರೋ ಬಾರೋ ವಿಠಲ ಕೃಷ್ಣ, ಹಾಡಿದವರು ಶ್ರೀಮತಿ ಸುರೇಖಾ ಕುಲಕರ್ಣಿ, ಅವರ ಅಂಕಿತನಾಮ ಭಾಸ್ಕರ ರಾಮ. ಒಂಬತ್ತನೇ ಹಾಡು ತೂಗಿರೆ ಗುರುವರ ತೂಗಿರೆ ಎನ್ನುವರ ತೂಗಿರೆ ಗುರು ಯಾಜ್ಞವಲ್ಕ್ಯರ ಜೋಗುಳ ಹಾಡಿದ್ದು. ಈ ಹಾಡನ್ನು ಬರೆದವರು ರಚಿಸಿದವರು ಶ್ರೀಮತಿ ಚಂದ್ರಬಾಯಿ ನಾಯಕ, ಅವರ ಅಂಕಿತನಾಮ ಗಿರಿ ವೆಂಕಟೇಶ. ಈ ಒಂಬತ್ತು ಹಾಡುಗಳನ್ನು ಈ ಮುಖಾಂತರ ಬಿಡುಗಡೆ ಮಾಡಲಾಯಿತು. ಹಾಡನ್ನು ಕೇಳಬಹುದು.
ನಮ್ದು ಯಾವಾಗ? ನಮಸ್ಕಾರ, ಆರಾಮಿದ್ದೀರಾ? ಆರಾಮಿದ್ದೀರಾ? ಬನ್ನಿ ಬನ್ನಿ, ಬರ್ತೇನೆ ಬರ್ತೇನೆ. ಬೇಡ, ಯಾವಾಗ ನಮ್ದು?
ಇಲ್ಲಿವರೆಗೂ ಕೂಡ ಧ್ವನಿ ಸುರುಳಿಯ ಕಾರ್ಯಕ್ರಮದ ಬಿಡುಗಡೆಯ ರೂವಾರಿ ಪಟ್ಟವನ್ನು ವಹಿಸಿಕೊಂಡಿರುವಂತಹ ಕಣ್ವ ಮಠದ ಶ್ರೀಗುರುಗಳು, ವಿಶ್ವಸ್ತೀಯ ಸಮಿತಿಯ ಸರ್ವ ಸದಸ್ಯರು, ಕಣ್ವ ಮಠ ಸ ಸರ್ವ ಸದಸ್ಯರು ಹಾಗೂ ಬೆಂಗಳೂರಿನಿಂದ ಆಗಮಿಸಿರುವಂತಹ ಶುಕ್ಲ ಯಜುರ್ವೇದ ಟ್ರಸ್ಟಿನ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ಈ ಒಂದು ಅಮ್ಮನಕಟ್ಟೆ ಅಮ್ಮನ ಮರ ಎಲ್ಲ ಭಕ್ತರೊಂದರು ಕೂಡ ಅತ್ಯಂತ ಜೋರಾದ ಚಪ್ಪಾಳೆಯೊಂದಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಆಮೇಲೆ ಭಕ್ತಾಮನಗಳ ಸವಿನಯ ಪ್ರಾರ್ಥನೆ. ಶ್ರೀಗಳು ಇನ್ನು ಸ್ವಲ್ಪ ಸಮಯದಲ್ಲಿ ಆ ಸೈಡ್ನಲ್ಲಿ ಮುದ್ರಾಧಾರಣ ಮಾಡ್ತಾರೆ. ಪಂಡಿತರಾದ ರಾಘವೇಂದ್ರಾಚಾರ್ಯ ಕನಸಾಯಿಯವರು ಈ ಸೈಡ್ನಲ್ಲಿ ಉಪನ್ಯಾಸ ಮಾಡ್ತಾರೆ. ಸಮಯ ಅವಕಾಶ, ಪಂಚಾಂಗ ಉದ್ಘಾಟನೆ, ಧ್ವನಿ ಸುರುಳಿ, ಆಹಾರ ಹರಾಜು ಎಲ್ಲದಕ್ಕೂ ಸಮಯ ಇಲ್ಲ. ಈ ಸಮಯ ಮುಗಿಸ್ಕೊಂಡು ಮುಂದಿನ ಕಾರ್ಯಕ್ರಮಗಳು ಭಾಳ ಅವ. ಅದಕ್ಕಾಗಿ ಆ ಹುಡುಗನಿಗೆ ಒಂದು ಅರ್ಧ ತಾಸು ಸಮಯ ಕೊಟ್ಟಿವಿ. ವೇದಿಕೆ ಮೇಲೆ ಬಂದು ರಾಘವೇಂದ್ರಾಚಾರ್ಯ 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 ಕನ್ಸಾವಿ, ಸಾರಿ ತಂಗಿ ತಮ್ಮ ನಿನ್ನ ರೊಕ್ಕ ಪಕ್ಕ ಹೋಗ್ತಾನೆ ನನ್ನ ಕೈಯಾಗ ತಂಗಿ.
ಇಲ್ರಿ, ಯಾರ್ದೋ ಪರ್ಸ್ ಕಳ್ಕೊಂಡಾರ.
ಪಾಂಡುರಂಗಾಚಾರ್ ಭಾಗವತ ಪ್ರವಚನ ಪಂಡಿತ್ ಶ್ರೀ ಪಾಂಡುರಂಗರಾಚಾರ್ ನಾರಾಯಣಾಚಾರ್ಯ ಸಿಂಧನೂರಿಯವರಿಂದ ಉಪನ್ಯಾಸ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾರೆ. ಶ್ರೀಗಳವ್ರ ಅಪ್ಪನ ಕೇಳಪ್ಪ. ಹಾಂ ಬಾ ತಮ್ಮ, ಇಲ್ಲಿ ಕೂಡು ಕೂಡು.
ಭಕ್ತರಲ್ಲಿ ವಿನಂತಿ, ಯಾರೋ ಮಹಿಳೆಯರು ಬಚ್ಚಲ್ ಮನೆಯಲ್ಲಿ ಈ ಒಂದು ಪರ್ಸ್ ಮೇಲೆ ಇದೆ, ನಿಮ್ದು ಯಾರ್ದಿದ್ರು ಬಂದು ತಗೊಂಡು ಹೋಗ್ಬಹುದು.
ಅಲ್ಲ.
ಯಾರ ಪರ್ಸೋ ಗೊತ್ತಿಲ್ಲ, ಯಾರು ಕಳ್ಕೊಂಡಿದ್ದೀರೋ ಬಂದು ಈ ಪರ್ಸನ್ನು ತೆಗೆದುಕೊಳ್ಬೇಕು. ಇದರಲ್ಲಿರೋ ಅಮೌಂಟ್ ಎಷ್ಟು ಅಂತ ತಮಗೆ ಗೊತ್ತು, ಆ ಅಮೌಂಟನ್ನು ಹೇಳಿ ಈ ಪರ್ಸನ್ನು ತಮಗೆ ಕೊಡಲಾಗ್ತಾ ಇದೆ. ಇದೀಗ ಮುಂದಿನ ಕಾರ್ಯಕ್ರಮ ಶ್ರೀ ಗುರುಭ್ಯೋ ನಮಃ ಭಾಗವತ ಪ್ರವಚನ. ಇವರ ಬಗ್ಗೆ ಒಂದು ಸಣ್ಣ ಕಿರುಪರಿಚಯ. ಬಿಸಿಲು ಹೇರಿ ಬಿಸಿಲು ಜಾಸ್ತಿ ಆದಾಗೆ ಅಮ್ಮನವರ ಒಂದು ಹರಾಜ ಪ್ರಕ್ರಿಯೆ ಕೂಡ ಜಾಸ್ತಿ ಆಗೋಗ್ಬಿಡ್ತು. ಹಾಗಾಗಿ ಎಲ್ಲ ಸಮಯದ ಅಭಾವದ ನಂತರ ಈ ಒಂದು ಕಾರ್ಯಕ್ರಮದ ಶೋಭೆ ಅಂತಂದರೆ ಎಲ್ಲ ಭಕ್ತವೃಂದದವರು, ಇದೀಗ ಆಗಮಿಸಿರುವಂತಹ ಎಲ್ಲ ನಮ್ಮ ಅಮ್ಮನ ಕಟ್ಟೆಯ ಅಮ್ಮನವರ ಭಕ್ತವೃಂದದರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಮುಂದಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೇನೆ. ಭಾಗವತ ಪ್ರವಚನ ಪಂಡಿತ್ ಶ್ರೀ ಪಾಂಡುರಂಗಾಚಾರ್ ನಾರಾಯಣಾಚಾರ್ ಸಿಂಧನೂರ್. ಇವರ ತಂದೆ ಹೆಸರು ನಾರಾಯಣಾಚಾರ್ ಸಿಂಧನೂರ್, ಇವರ ತಾಯಿ ಲಕ್ಷ್ಮೀ ಜೋಶಿ. ಇವರ ವಿದ್ಯಾಭ್ಯಾಸ ಸುಧಾಮಂಗಳ ಉಡುಪಿಯಲ್ಲಾಗಿದೆ. ಇವರಿಗೆ ಬಂದಂತಹ ಪ್ರಶಸ್ತಿಗಳಲ್ಲಿ ಅತ್ಯಂತ ಹೆಮ್ಮೆಯ ವಿಚಾರ, ಇವರು ಸಂಸ್ಕೃತದಲ್ಲಿ ಎಂ ಎಯನ್ನು ಪಡೆದಿದ್ದಾರೆ. ಇವರು ನಮ್ಮ ನಿಮ್ಮಲ್ಲಿ ಒಬ್ಬ ಮಧ್ಯದಲ್ಲಿ ಕುಳಿತಿರುವಂಥ ಪುಟ್ಟ ಬಾಲಕರಂತೆ ಕಂಡರೂ ಕೂಡ ನಮ್ಮ ಉಪರಾಷ್ಟ್ರಪತಿಗಳಿಂದ ಬಂಗಾರದ ಪದಕವನ್ನು ಪಡೆದುಕೊಂಡಿರುವಂತಹ ಒಬ್ಬ ಪಂಡಿತರಿವರು. ಇವರನ್ನು ಮುಖದಲ್ಲಿ ವಿನಯ, ಮಾತಿನಲ್ಲಿ ಸಂಸ್ಕೃತಿಯನ್ನ ಒಳಗೊಂಡಿರುವಂತಹ ಶ್ರೀ ಪಾಂಡುರಂಗಾಚಾರ್ಯವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಚಾಲನೆ ಮಾಡ್ತಾ ಇದ್ದೇವೆ.
ಭಾಗವತ ಪ್ರವಚನ ನಡೀತಾ ಇದೆ. ಅದರಲ್ಲೂ ಕೂಡ ಶ್ರೀ ಗುರುಗಳಿಂದ ಮುದ್ರಾದಾನ ಕಾರ್ಯಕ್ರಮ ನಡೀತಾ ಇದೆ. ಯಾರು ಕೂಡ ಗಲಾಟೆ ಮಾಡಬಾರ್ದು, ಲೈನ್ ಆಗಿ ಬಂದು ಮುದ್ರೆಯನ್ನು ಹಾಕಿಸ್ಕೊಳ್ಬೇಕು. ಎರಡು ಲೈನನ್ನ ಮಾಡ್ರಿ, ಆ ಕಡೆ ಅಪ್ಪಂದ್ರು ಈ ಕಡೆ ಅಮ್ಮಂದ್ರು ಒಂದು ಲೈನನ್ನ ಮಾಡಿ, ಅಣ್ಣ ತಮ್ಮಂದ್ರು ಒಂದು ಲೈನನ್ನ ಮಾಡಿ, ಎಲ್ಲೂ
ಅದೇನೋ ಟೇಬಲ್ ತರ್ತೀನಿ ಅಂತ ಹೋದ್ರು, ಟೇಬಲ್ ತರ್ತೀನಿ ಅಂತ ಹೋದ್ರು, ಸುದ್ದಿಲ್ಲನೇ ಶುರು ಮಾಡೇ ಬಿಡ್ತಾರೆ.
ಈ ಟೇಬಲ್ ಅಂದ್ರೆ ಇಲ್ಲ ಪ್ರವಚನ ಆಗಂಗಿಲ್ಲ, ಎಲ್ಲ ಗಲಾಟೆ ಆಗ್ತದೆ.
ದೂಕಾಡ್ಬೇಡ್ರಿ. ಯಾಕೆ ಅಂತಂದ್ರೆ ಇಲ್ಲಿ ಭಾಗವತ ಪ್ರವಚನ ಕಾರ್ಯಕ್ರಮ ಕೂಡ ನಡೀತಾ ಇದೆ. ನಿಧಾನವಾಗಿ ಬನ್ರಿ, ಸಾಲಾಗಿ ನಿಲ್ರಿ. ನಿಂತು ಶ್ರೀ ಗುರುಗಳಿಂದ ಮುದ್ರಾಧಾರಣ ಕಾರ್ಯಕ್ರಮ.
ಏ ಅವೆಲ್ಲ ಟಿಕೆಟ್ ಆಗೋದು ತೊಂಬರಿ ಎಲ್ಲೆಲ್ಲ ಹುಡುಕಿ ತೊಂಬರಿ ಎಲ್ಲ ಬಂದು ಸ್ವಲ್ಪ ಬರಲ್ಲ
ಮತ್ತೆ ನಿಮ್ದು ಮುಗಿದ ತಕ್ಷಣ ಅಲ್ಲಿ ಶ್ರೀಗಳಿಗೆ ಅರ್ಪಣೆ ಅದಕ್ಕೆ.
ಅವೆಲ್ಲ
ಹಾಂ.
ಹಂಗಾಗ್ತದೆ. ಮುದ್ರಾದಾನ ಮುಗಿದ ತಕ್ಷಣನೇ ಗುರುಗಳನ್ನ ಇಲ್ಲೇ ಕುರಿತು ಒಂದು ನಾಲ್ಕು ಮಂದಿ ಕೈಲಿ ಹುಡುಕಿ ಸನ್ಮಾನ ಮಾಡಿ ಮುಗಿಸ್ಬಿಡವು. ಬಂದು ಬಿಡೋಣ, ಹೋಗೋಣ ಬಾ. ಇಲ್ಲ.
ಸಮಯ ಎಷ್ಟಾಗ್ತದೆ?
ಸಮಯ ಇಲ್ಲ, ಹದಿನೈದು ಇಪ್ಪತ್ತು ನಿಮಿಷ,
ಹನ್ನೆರಡು ಇಪ್ಪತ್ತೈದು ಆಗಿದೆ ಅಲ್ಲ? ನೀವು ಹೇಳಿಬಿಟ್ರೆ ನಾವು ಅಲ್ಲಿಗೆ.
ಹದಿನೈದು ಇಪ್ಪತ್ತು ನಿಮಿಷ ಮುಗಿಸಿ.